ಹಾಯ್ ಫ್ರೆಂಡ್ಸ್, ನಾನಿವತ್ತು ಸಿಹಿ ಕುಂಬಳಕಾಯಲ್ಲಿ ಅರಿಶಿಣದ ಎಲೆ ಉಪಯೋಗಿಸಿ ಹೇಗೆ ಕಡುಬು ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ನೋಡಿ, ಅರಿಶಿಣದ ಎಲೆನ ಕ್ಲೀನಾಗಿ ತೊಳ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿರೋದು, ಕುಂಬಳಕಾಯಿನ ತುರಿದು ರೆಡಿ ಮಾಡಿ ಇಟ್ಕೊಂಡಿರೋದು. ಮತ್ತು ಒಂದು ಕಪ್ ನೀರಿಗೆ ಒಂದು ಕಪ್ ಹಸಿಟ್ಟು ಹಾಕಿ ಇದನ್ನು ಹೇಗೆ ರೊಟ್ಟಿ ಹಿಟ್ಟಿಗೆ ರೆಡಿ ಮಾಡ್ಕೋತೀವೋ ಹಾಗೆ ರೆಡಿ ಮಾಡಿ ಇಟ್ಕೊಂಡಿರೋದು. ಇದನ್ನು ಅಷ್ಟೇ ನೋಡಿ. ಈಗ ಒಂದು ಪ್ಯಾನ್ಗೆ ಸ್ವಲ್ಪ ತುಪ್ಪ ಹಾಕಿ, ತುಪ್ಪ ಸ್ವಲ್ಪ ಬಿಸಿ ಆಗಲಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ತುಪ್ಪ ಬಿಸಿ ಆದ ತಕ್ಷಣ ನಾವು ತುರಿದಿಟ್ಕೊಂಡಿದ್ದೀವಲ್ಲ ಕುಂಬಳಕಾಯಿ, ಸಿಹಿ ಕುಂಬಳಕಾಯಿ, ಅದನ್ನು ಸ್ವಲ್ಪ ಫ್ರೈ ಮಾಡೋದು. ಯಾಕಂದರೆ ಅದರಲ್ಲಿ ಸ್ವಲ್ಪ ಹಸಿ ಅಂಶ ಇದ್ದರೆ ಸ್ವಲ್ಪ ಕಮ್ಮಿ ಆಗಲಿ ಅಂತ. ನೋಡಿ, ಇದನ್ನೆಲ್ಲ ನೋಡಿ, ಅದರಲ್ಲಿರೋ ನೀರಿನ ಅಂಶ ಎಲ್ಲ ಕಮ್ಮಿ ಆಗುತ್ತೆ. ಹಸಿ ವಾಸನೆ ಹೋದ್ಮೇಲೆ ಇದಕ್ಕೆ ಒಂದು ಕಪ್ಪಷ್ಟು ಫ್ರೆಶ್ ಹಸಿ ತೆಂಗಿನ ತುರಿ, ನೋಡಿ, ಒಂದು ಕಪ್ಪಷ್ಟು ತೆಂಗಿನ ತುರಿ ಮತ್ತು ಒಂದು ಅರ್ಧ ಕಪ್ಪಷ್ಟು ಬೆಲ್ಲ. ಯಾಕೆಂದರೆ ಕುಂಬಳಕಾಯಿ ಸಿಹಿ ಇರುತ್ತಲ್ಲ, ಅದಕ್ಕೆ ಬೆಲ್ಲ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ. ಒಂದು ಸ್ವಲ್ಪ ಪಾಕ ಥರ ಆಗಬೇಕಷ್ಟೇ, ತುಂಬ ಏನು ಫ್ರೈ ಮಾಡಬೇಕಾಗಿಲ್ಲ. ಒಂದು 5 ನಿಮಿಷ ಮುಚ್ಚಿಟ್ರೆ ನೋಡಿ ಈ ಥರ ಆಗುತ್ತೆ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ, ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸು ಇದು ಮಾಡಿ ಇಟ್ಕೊಂಡ್ರೆ ಈ ಹೂರಣ ಅರ್ಶಿಣದ ಎಲೆಗೆ ಹಾಕೋದಕ್ಕೆ ರೆಡಿ ಆಯಿತು. ಇದು ಫುಲ್ ತಣ್ಣಗಾಗಬೇಕು. ಅಷ್ಟೊತ್ತಿಗೆ ನಾವು ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಹಿಟ್ಟು, ಅದನ್ನೇ ಎಲೆಯಲ್ಲಿ ಹಾಗೆ ಲಟ್ಟಿಸ್ಕೊಳೋದು. ನೋಡಿ, ಚೆನ್ನಾಗಿ ಬೆಂದಿರೋದ್ರಿಂದ ಇದೇನೂ ಆಗ್ತಾಯಿಲ್ಲ. ನೋಡಿ, ಇದನ್ನು ರೆಡಿ ಮಾಡಿ ಇಟ್ಕೊಂಡು ಇದು ಒತ್ತಿಟ್ಕೊಂಡು, ಎಲೆ ದೊಡ್ಡದಾಗಿತ್ತು ಅಂತ ಕಟ್ ಮಾಡಿದ್ದೀನಿ ನಾನು. ಇದಕ್ಕೆ ನಾವು ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಈ ಹೂರ್ಣನ ಇದ್ರ ಮಧ್ಯದಲ್ಲಿ ಹಾಕಿ ಫುಲ್ ಸ್ಪ್ರೆಡ್ ಮಾಡಬೇಕು. ಯಾಕಂದರೆ ಫುಲ್ಲು ಸಿಹಿ ಅಂಶ ಸಿಗಬೇಕು ನಮಗೆ ತಿಂದರೆ. ಹಾಗೆಯೇ ಇದನ್ನು ಫೋಲ್ಡ್ ಮಾಡಿಬಿಟ್ಟು ಎಲ್ಲ ಹಾಗೆ ಎಲೆಗಳನ್ನ ರೆಡಿ ಮಾಡಿ ಇಟ್ಕೊಳೋದು. ಒಟ್ಟಿಗೆ ನಾಲ್ಕೈದು ಮಾಡಿ ಇಟ್ಕೊಂಡ್ರೆ ಒಟ್ಟಿಗೆ ಸ್ಟೀಮ್ ಮಾಡ್ಬೋದು. ನೋಡಿ, ಈಗ ರೆಡಿ ಮಾಡಿ ಇಟ್ಕೊಳೋದು. ನೋಡಿ, ಇದು ಪುಟ್ಟೆಲೆ ಆದ್ದರಿಂದ ಇದನ್ನು ಅಷ್ಟೇ ಫುಲ್ಲು ಅದು ಹೂರ್ಣನ ಫುಲ್ ಸ್ಪ್ರೆಡ್ ಮಾಡೋಣ. ಈಗ ಮಾಡಿಟ್ಕೊಂಡು ಇದನ್ನು ಹಾಗೆ ಫೋಲ್ಡ್ ಮಾಡಿದ್ರೆ ಈ ಅರ್ಶಿಣದ ಎಲೆಯಲ್ಲಿರೋ ಸಾರಾಂಶ ಎಲ್ಲ ಆ ಕಡುಬಿಗೆ ಹೀರ್ಕೊಳುತ್ತೆ. ಈಗ ಅದನ್ನು ಒಂದು 5 ನಿಮಿಷ ಅಥವಾ ಒಂದು 10 ನಿಮಿಷ ಸ್ಟೀಮ್ ಮಾಡಿದ್ರೆ ರೆಡಿ ಆಯಿತು. ಬಿಸಿ ಕಡುಬಿಗೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ನೋಡಿ, ಒಂದು 5-10 ನಿಮಿಷ ಆದರೆ ಸಾಕು, ಫುಲ್ ಕಲರ್ ಚೇಂಜ್ ಆಗಿರುತ್ತೆ. ಆ ಅರಿಶಿನ ಎಲ್ಲನೂ, ಎಲೆದೆಲೆ ಅರಿಶಿನ ಎಲ್ಲ ಕಡುಬಿಗೆ ಆಗಿರುತ್ತೆ. ನೋಡಿ, ಈಗ ಬಿಡಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ, ಬಿಸಿ ಬಿಸಿಯಾಗಿದೆ ನೋಡಿದ್ರಾ? ಸಿಹಿ ಕುಂಬಳಕಾಯಿಯ ಅರಿಶಿಣದ ಎಲೆ ಕಡುಬು ರೆಡಿ ಆಯಿತು. ತುಂಬ ರುಚಿಯಾಗಿರುತ್ತೆ. ನೋಡಿ, ಇಷ್ಟೊತ್ತು ನಾನು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.